ಪೂರ್ವ ಕರಾವಳಿಯ ಬಂಗಾಳಕೊಲ್ಲಿಯಲ್ಲಿ ಎದ್ದಿರುವ ದಿತ್ವಾ ಚಂಡಮಾರುತವು ದ್ವೀಪರಾಷ್ಟ್ರ ಶ್ರೀಲಂಕಾ ಹಾಗೂ ತಮಿಳುನಾಡಿನಲ್ಲಿ ಭಾರೀ ಅನಾಹುತವನ್ನು ಸೃಷ್ಟಿಸಿದೆ. ಕಾರೈಕಲ್ನಿಂದ ಪೂರ್ವಕ್ಕೆ ಎಂಬತ್ತು ಕಿಲೋಮೀಟರ್ ದೂರದಲ್ಲಿ ಹಾಗೂ ವೇದರಣ್ಯಂನಿಂದ ಈಶಾನ್ಯ ದಿಕ್ಕಿನಲ್ಲಿ ನೂರು ಕಿಲೋಮೀಟರ್ ಹಾಗೂ ಪುದುಚೇರಿಯಿಂದ ಆಗ್ನೇಯಕ್ಕೆ ನೂರ ಅರವತ್ತು ಕಿಲೋಮೀಟರ್ ಮತ್ತು ಚೆನ್ನೈನಿಂದ ದಕ್ಷಿಣ ದಿಕ್ಕಿನಲ್ಲಿ ಇನ್ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿ ಚಂಡಮಾರುತ ಕೇಂದ್ರೀಕೃತವಾಗಿದೆ.
एतत् सन्ध्याय एव तमिलनाडु पुदुच्चेरी इत्यनयोः संकेतः प्रवर्तितः। केषुचित् स्थलेषु अतिवर्षाणाम् आशङ्कापि अस्ति। तटवर्ति राज्येषु तीव्रवाताः प्रवन्ति। केषुचित् स्थानेषु वर्षाः भवन्ति। तावत् दित्वा इत्येतस्य चक्रवातस्य दुष्प्रभावं निध्याय तमिलनाडु पुदुच्चेरी आन्ध्रप्रदेशेषु सहस्रशः साहाय्यशिबिराणि सक्रियाणि सन्ति।
ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ದಿತ್ವಾ ಚಂಡಮಾರುತವು ಉತ್ತರ ತಮಿಳುನಾಡು ಹಾಗೂ ಪುದುಚೇರಿ ಕರಾವಳಿಗೆ ಸಮಾನಾಂತರವಾಗಿ ಉತ್ತರದ ಕಡೆಗೆ ಚಲಿಸುವ ಸಾಧ್ಯತೆಯಿದೆ.
जनाः गृहे एव स्थातुं अपि
ಇಂದು ಸಂಜೆಯ ವೇಳೆಗೆ ತಮಿಳುನಾಡು, ಪುದುಚೇರಿ ಕರಾವಳಿಯಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿ ಬಂಗಾಳಕೊಲ್ಲಿಯ ನೈಋತ್ಯ ಭಾಗದಲ್ಲಿ ಅಪ್ಪಳಿಸುವ ಸಾಧ್ಯತೆಗಳಿವೆ.
एतत् सन्ध्याय एव तमिलनाडु पुदुच्चेरी इत्यनयोः संकेतः प्रवर्तितः।
ಈ ಹಿನ್ನೆಲೆಯಲ್ಲಿ ತಮಿಳುನಾಡು, ಪಾಂಡಿಚೇರಿಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗುವ ಸಾಧ್ಯತೆಗಳಿವೆ.
केषुचित् स्थलेषु अतिवर्षाणाम् आशङ्कापि अस्ति। तटवर्ति राज्येषु तीव्रवाताः प्रवन्ति।
ಕಡಲೂರು, ನಾಗಪಟ್ಟಣಂನಲ್ಲಿ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ಘೋಷಿಸಿದೆ.
केषुचित् स्थानेषु वर्षाः भवन्ति। तावत् दितवा इत्येतस्य चक्रवातस्य दुष्प्रभावं निध्याय तमिलनाडु पुदुच्चेरी आन्ध्रप्रदेशेषु सहस्रशः साहाय्यशिबिराणि सक्रियाणि सन्ति।
ಚೆನ್ನೈ, ಕಾಂಚೀಪುರಂ ಸೇರಿದಂತೆ ಹನ್ನೆರಡು ಜಿಲ್ಲೆಗಳಲ್ಲಿ ಮಳೆಯಾಗುವ ಸಾಧ್ಯತೆಗಳಿವೆ. ಇದಲ್ಲದೆ ಆಂಧ್ರಪ್ರದೇಶ, ಯಾಣಂ ಹಾಗೂ ರಾಯಲಸೀಮಾದ ಹಲವು ಸ್ಥಳಗಳಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆಗಳಿವೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ.
जनाः गृहे एव स्थातुं अपि
ದಿತ್ವಾ ಚಂಡಮಾರುತದ ಅನಾಹುತಗಳನ್ನು ಮನಗಂಡು ಗೃಹ ಸಚಿವಾಲಯವು ಕರಾವಳಿ ರಕ್ಷಣಾ ಪಡೆ ಹಾಗೂ ಕೇಂದ್ರ ಮತ್ತು ರಾಜ್ಯಗಳ ಪ್ರಾಕೃತಿಕ ವಿಕೋಪ ನಿರ್ವಹಣಾ ತಂಡಗಳನ್ನು ಸನ್ನದ್ಧ ಸ್ಥಿತಿಯಲ್ಲಿ ಇರಿಸಿದೆ.
एतत् सन्ध्याय एव तमिलनाडु पुदुच्चेरी इत्यनयोः संकेतः प्रवर्तितः। केषुचित् स्थलेषु अतिवर्षाणाम् आशङ्कापि अस्ति। तटवर्ति राज्येषु तीव्रवाताः प्रवन्ति।
ಕರಾವಳಿ ರಕ್ಷಣಾ ಪಡೆಯು ತಮಿಳುನಾಡು ಕರಾವಳಿಯಲ್ಲಿ ನೌಕಾಪಡೆಯ ಮೂರು ನೌಕೆಗಳು ಹಾಗೂ ವಿಮಾನವನ್ನು ನಿಯೋಜಿಸಿವೆ.
केषुचित् स्थानेषु वर्षाः भवन्ति। तावत् दितवा इत्येतस्य चक्रवातस्य दुष्प्रभावं निध्याय तमिलनाडु पुदुच्चेरी आन्ध्रप्रदेशेषु सहस्रशः साहाय्यशिबिराणि सक्रियाणि सन्ति।
ಮೀನುಗಾರರು ಕಡಲಿಗೆ ಇಳಿಯದಂತೆ ಸೂಚನೆ ನೀಡಲಾಗಿದ್ದು, ಈಗಾಗಲೇ ಆಳದ ಸಮುದ್ರ ಮೀನುಗಾರಿಕೆಗೆ ತೆರಳಿರುವ ಸಣ್ಣ ಹಡಗುಗಳನ್ನು ಕೂಡಲೇ ಬಂದರಿಗೆ ಹಿಂತಿರುಗುವಂತೆ ಸೂಚನೆ ನೀಡಲಾಗಿದೆ.
जनाः गृहे एव स्थातुं अपि।